ಬೆಂಗಳೂರು ನಾಗರಿಕರ ನಡಿಗೆ ಬಗ್ಗೆ ನಾನು ಬೆಂಗಳೂರಲ್ಲಿ ಇರೋ ದಿನ ಪ್ಲಾನ್ ಆಗ್ತೀನಿ, ಎಲ್ಲರಿಗೂ ತಿಳಿಸ್ತೀನಿ ನಾನು. ಇನ್ನ ಯಾವ್ದಾದ್ರು ದೊಡ್ಡ ದೊಡ್ಡ ಪಾರ್ಕ್ ಇದೆ, ಅದನ್ನೆಲ್ಲ ಐಡೆಂಟಿಫೈ ಮಾಡ್ತೀನಿ. ಐಡೆಂಟಿಫೈ ಮಾಡಿ ನಾಗರಿಕರನ್ನ ಮೀಟ್ ಮಾಡ್ಬೇಕಾದ್ರೆ ನನ್ನ ಡ್ಯೂಟಿ. ಆ ಕೆಲಸ ನಾನು ಮಾಡಿ ಮುಂದುವರಿಸ್ತೀನಿ. ಇದು ಲಾಸ್ಟ್ ಪಾಯಿಂಟ್.
ಸರ್, ಹೈಕೋರ್ಟ್ ಶಿಫ್ಟ್ ಮಾಡೋ ಬಗ್ಗೆ ಏನಾದ್ರು ಮನವಿಗಳು?
ನೋಡಿ, ಕೋರ್ಟು ಚೀಫ್ ಜಸ್ಟಿಸ್ ಅವರು ಕೂಡ ಅವ್ರಿಗೂ ಜಾಗ ಸಾಲ್ತಾ ಇಲ್ಲ ಅನ್ನೋದು ಅವರ ಒಂದು ಅಭಿಪ್ರಾಯ ಇದೆ. ನಾನು ಜಾಗಗಳನ್ನ ಐಡೆಂಟಿಫೈ ಮಾಡ್ತಾ ಇದ್ದೀನಿ ಸ್ಟಾರ್ಟಿಂಗ್ ಅಂತ. ನಾವೆಲ್ಲ ಹೊರಗಡೆ ಹಾಕಕ್ಕಾಗಲ್ಲ, ಈ CBDಟಿನೇ ಹಾಕ್ಬೇಕು. ಅವ್ರಿಗೆಲ್ಲ ಅನುಕೂಲ ಆಗಿರ್ಬೇಕು, ಮೆಟ್ರೋ ಬರಬೇಕು, ಮೆಟ್ರೋ ಹತ್ರ ಇರಬೇಕು, ಲಾಯರ್ಗಳು ಬರಕ್ಕೆ ಅನುಕೂಲ ಆಗಬೇಕು, ಕಕ್ಷಿದಾರರಿಗೆ ಅನುಕೂಲ ಆಗಬೇಕು, ಇವೆಲ್ಲ ಕೂಡ ಇದೆ. ಸೊ ಅದೆಲ್ಲ ನಾವು ಜಾಗದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ. ನಿನ್ನೆ ಕೂಡ ಅವರು ಕೆಲವು ಲಾಯರ್ಸ್ ನಿನ್ನೆ ಅಸೋಸಿಯೇಷನ್ ಅವರು ನಿನ್ನೆ ಭೇಟಿ ಮಾಡಿದ್ರು. ಅವರು ನಿಮ್ಮ ರೇಸ್ ಕೋರ್ಸ್ ಬಗ್ಗೆ ಮಾತಾಡಿದ್ರು. ಅದು ನೋಡೋಣ, there is some legal hitch in it. ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಇನ್ನೊಂದು ಯಾವ್ದೋ ಜಾಗ ನಮ್ಮ ಕಮಿಷನರ್ ಹೇಳಿದ್ದಾರೆ, ನಾವು ಯೋಚನೆ ಮಾಡ್ತೀವಿ ನಾವು.
ಸರ್, ಎ ಖಾತಾ ಬಿ ಖಾತಾ ವಿಚಾರದಲ್ಲಿ ಸಾಕಷ್ಟು ಒಳ್ಳೆ ಅಭಿಪ್ರಾಯ ತೋರಿಸಿದ್ದಾರೆ.
ಖಾತಾ ಬಗ್ಗೆ ಎಜುಕೇಟೆಡ್ ಬಂದು ನಿಮ್ಮ ಹತ್ರ ಒಳ್ಳೆ ಒಪಿನಿಯನ್ ಕೊಟ್ಟಿದ್ದಾರೆ ಸರ್, ಈ ಖಾತಾಗಳ ಬಗ್ಗೆ.
ಎ ಖಾತಾ ಬಿ ಖಾತಾಕ್ಕೆ ಅಷ್ಟೇ ವಿರೋಧನೂ ಮಾಡ್ತಾ ಇದ್ದಾರೆ.
ನೋಡಪ್ಪ, ಈಗ ನೋಡಿ, ಟನಲ್ ಬಗ್ಗೆ ಅಲ್ಲಿ ಅಡ್ಡ ಹಾಕಿ ನಂಗೆ ಕೇಳಿದ್ರು. ನೀವು ಎಷ್ಟು ಜನ ರೆಕಾರ್ಡ್ ಮಾಡ್ಕೊಂಡಿದ್ರೆ ಗೊತ್ತಿಲ್ಲ. No point of time you should not stop ಅಂತ ಹೇಳ್ತಾರೆ. ಆಗ್ಲಿ, ತೇಜಸ್ ಸೂರ್ಯ ಒಬ್ಬರೇ ಅದಕ್ಕೆ ವಿರೋಧ ಮಾಡ್ತೀವಿ, ಬೇರೆ ಯಾರು ವಿರೋಧ ಮಾಡ್ತಾರೆ. ಅವರು ಏನೋ ನನ್ನ ಹತ್ರ ಮಾತಾಡ್ಬೇಕು ಅಂತ ಹೇಳಿದ್ದಾರೆ. ಅವರು ನಾನು ಟೈಮ್ ಕೊಟ್ಟಿಲ್ಲ, ಅವ್ರಿಗೂ ಟೈಮ್. ಅದು ಪಬ್ಲಿಕ್ ರೆಪ್ರೆಸೆಂಟೇಟಿವ್ ಕಮ್ಮಿ. ನಾನು ಕ್ರಿಟಿಸೈಸ್ ಮಾಡೋದು ಮುಖ್ಯ ಅಲ್ಲ, ಮಾಡ್ಲಿ. At the same time there should be solution. ಬೇಡವೇ ಬೇಡ ಅಂತ ಅಂದ್ರೆ ಏನ್ ಮಾಡ್ಬೇಕು ಅಂತ ಆಲ್ಟರ್ನೇಟಿವ್ ತಿಳಿಸ್ಬೇಕು ಅಲ್ವಾ? ಸೊ ಅದಕ್ಕೆ ಅವ್ರಿಗೂ ನಾನು ಹೇಳ್ತೀನಿ. ಸೊ ಅವರು ಏನ್ ಬೇಕಾದ್ರೂ ನನಗೆ ಸಜೆಷನ್ ಕೊಡ್ಲಿ. If it is ಅವರ ಸಜೆಷನ್ ವಯಬಲ್ ಇದ್ರು ಅದನ್ನು will consider. There is no hard and fast rule. ಅದಕ್ಕೆ ಎ ಖಾತಾ ಬಿ ಖಾತಾ ಬಗ್ಗೆ ಟೀಕೆ ಅಷ್ಟೇ, ಅದು ಸೊಲ್ಯೂಷನ್ ಅಲ್ಲ.
ಉದ್ಯಮಿಗಳ ಜೊತೆ.
ನಾವೆಲ್ಲ ಎಕ್ಸಾಮಿನ್ ಮಾಡಿದೀವಿ. ಈಗ ಬಿ ಖಾತಾ ಯಾರು ಮಾಡು ಅಂತ ಹೇಳಿದವರು? ಬಿಜೆಪಿ ಗವರ್ಮೆಂಟ್ ಅಲ್ಲಿ ಬಿ ಖಾತಾ ಮಾಡಿದ್ದು. ಈಗ ಅವರ ದಾಖಲೆಗಳು ತಗೋಬಿಟ್ಟಿದ್ದಾರೆ, ರೆವಿನ್ಯೂ ಸೈಟ್ ತಗೋಬಿಟ್ಟಿದ್ದಾರೆ, ಕನ್ವರ್ಷನ್ ಆದ್ಮೇಲೆ ತಗೊಂಡಿದ್ದಾರೆ, ಬೆಟರ್ಮೆಂಟ್ ಫೀಸ್ ಕಟ್ಟಿಲ್ಲ, ಅವ್ರಿಗೆ ಯಾರಿಗೂ ಸಾಲ ಕೊಡ್ತಾರೆ. ಅದಕ್ಕೇನ್ ಮಾಡ್ಬೇಕು? ಬಿಲ್ಡಿಂಗ್ ಹೊಡೆದಾಕ್ಬಿಡ್ಲಾ? ಬಿಲ್ಡಿಂಗ್ ಹೊಡೆದಾಕ್ತಾರ. ನೀವೇ ನಿಮ್ಗೆ ದುಡ್ಡಿಲ್ಲ, ಪಾಪ ಬಡವರು, ನೀವೇ ಒಂದು 30-40 ತಗೋಬಿಟ್ಟಿದ್ದೀರಿ, 60-40 ತಗೋಬಿಟ್ಟಿದ್ದೀರಿ. ಹಳ್ಳಿಗಳಲ್ಲಿ ಪಕ್ಕ ಇರ್ತದೆ. ಸೊ ಈ ಹಳ್ಳಿ ಎಲ್ಲ ಮರ್ಜ್ ಆಗಿದೆ ಬೆಂಗಳೂರು ಸಿಟಿ ಒಳಗಡೆ. ಇಂಥವೆಲ್ಲ ಬೇಕಾದ ಸಮಸ್ಯೆ ಇದೆ. ಸೊ ಅದನ್ನ ಆದಷ್ಟು ನಾವು ಅವ್ರಿಗೆ It is not like regularisation. ಅವ್ರ ಆಸ್ತಿನ ಗಟ್ಟಿ ಮಾಡೋಂಥ ವ್ಯವಸ್ಥೆನ ನಾವು ಮಾಡ್ತಾ ಇದ್ದೀವಿ.
ಕುಮಾರಸ್ವಾಮಿ ಅವರು ನಾವು ಬಂದ್ರೆ ಖಾತಾದ್ದೇನಿದೆ ಅದನ್ನ ಅಮೌಂಟ್ ಅನ್ನ ಕಡಿಮೆ ಮಾಡ್ತೀವಿ, ಈ ಸರ್ಕಾರ ಲೂಟಿ ಮಾಡ್ತಾ ಇದೆ, ಅದಕ್ಕೆ ಈ ಖಾತಾದ್ದು.
ಆಯ್ತು, ನಾನು ಲೂಟಿ ಮಾಡಿದ್ರೆ ಎಲ್ಲ ಬಂದು ನಮ್ಮ ಜೋಬಲ್ಲಿರೋದೆಲ್ಲ ಎತ್ಕೊಂಡು ಹೋಗಿ ಅವ್ರು.
ಸರ್, 100 ಕಾಂಗ್ರೆಸ್ ಕಚೇರಿ ವಿಚಾರಕ್ಕೆ ಸಂಬಂಧಪಟ್ಟ ರಾಹುಲ್ ಗಾಂಧಿ ಅವರು ಆಹ್ವಾನ ಮಾಡ್ತಾ ಇದ್ದಾರೆ.
ಹೌದು, ಇದು ಮಹಾತ್ಮ ಗಾಂಧೀಜಿಯವರು ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ನಾಯಕತ್ವ ವಹಿಸಿ 100 ವರ್ಷ ಆಗಿದೆ. ಆ 100 ವರ್ಷ ಆದಮೇಲೆ ಆವತ್ತು ಗಾಂಧಿಯವರಿದ್ದರು, ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದಾರೆ ನಮ್ಮ ರಾಜ್ಯದವರು. ಈಗ ನಾವು ಕೂಡ ಕಾಂಗ್ರೆಸ್ ಕಚೇರಿ ಅಂದ್ರೆ ದೇವಸ್ಥಾನ ಇದ್ದಂಗೆ ನಮ್ಮ ಕಾರ್ಯಕರ್ತರಿಗೆ. ಸೊ ನಾವು ಈಗ ಅವರು ಬಿಜೆಪಿ ಗೌರ್ಮೆಂಟ್ ಇತ್ತು, ಅವರೆಲ್ಲ ಸ್ಕೂಲ್ಗಳು ಮಾಡಿದ್ದಾರೆ, ದೊಡ್ಡ ದೊಡ್ಡ ಕನ್ವೆನ್ಷನ್ ಸೆಂಟರ್ ಮಾಡಿದ್ದಾರೆ, ಯೂನಿವರ್ಸಿಟಿ ಮಾಡಿದ್ದಾರೆ. ನಾವು ಅಟ್ಲೀಸ್ಟ್ ಒಂದು ಕಚೇರಿ ಯಾರು ಜನರಿಗೆ ಪಬ್ಲಿಕ್ ಮೀಟ್ ಮಾಡಕ್ಕೆ, ಕಾರ್ಯಕರ್ತ ಮೀಟ್ ಮಾಡಕ್ಕೆ ಒಂದು ಸಣ್ಣ ಕಚೇರಿ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ. ಇಡೀ ರಾಜ್ಯದ ಉದ್ದಕ್ಕೂ ಆ ಹೆಸರಿನಲ್ಲಿ 100 ಖಾತಾ 100 ಕಚೇರಿ ಮಾಡಬೇಕು ಅಂತ ಹೇಳಿ ಗೈಡ್ಲೈನ್ಸ್ ಕೊಟ್ಟಿದ್ದೀನಿ. ಈಗಾಗಲೇ ಸಿದ್ಧತೆ ಆಗ್ತಾ ಇದೆ. ಬಂದು ಒಂದಿನ ಫೌಂಡೇಶನ್ ಹಾಕಿ ಅಂತ ಹೇಳಿದ್ದೇನೆ. ಅವ್ರು ಬರ್ತಾರೆ, ಫೌಂಡೇಶನ್ ಹಾಕ್ತಾರೆ. ಈಗಾಗಲೇ ಕೆಲವು ಕಡೆ ಕೆಲಸ ಶುರು ಮಾಡಿದ್ದಾರೆ, ಬಹಳ ಸಂತೋಷ. ಸೊ ಆ ಕೆಲಸನ 100 ಆಫೀಸ್ಗಳನ್ನ ಮಾಡಲಿಕ್ಕೆ ಕಂಪಲ್ಸರಿ 100, ಅದಾದ್ಮೇಲೆ ಎಷ್ಟು ಬೇಕಾದ್ರೂ ಆಗ್ಬೋದು.
ಡೇಟ್ ಏನಾದ್ರು
ಡೇಟ್ ಅವ್ರು ಕೊಡ್ತಾರೆ ನನಗೆ, ಎಲೆಕ್ಷನ್ ಮುಗಿಲಿ.
ಸರ್, ಸಚಿವ ಸಂಪುಟ ಪುನರ್ರಚನೆ ಬಗ್ಗೆ ಹಿಂದೆ ಹೈಕಮಾಂಡ್ ಹೇಳಿತ್ತಂತಲ್ಲ ಸರ್, ತಮ್ಮ ಗಮನಕ್ಕೆ ಏನಾದ್ರು ಇದೆಯಾ ಸರ್?
ದೆಹಲಿಗೆ ಹೋಗೋದೇನಾದ್ರು
ಚೀಫ್ ಮಿನಿಸ್ಟರ್ ಮಾತಾಡ್ತಾರೆ ಅದನ್ನ ಅವರು.
ತಾವೇನಾದ್ರು ದೆಹಲಿಗೆ ಹೋಗ್ತಾ ಇದ್ದೀರಾ?
ಅಲ್ಲಲ್ಲ ಸರ್, ಅಲ್ಲ ಸರ್, ತಾವು ಅಧ್ಯಕ್ಷರಿದ್ದೀರಿ ಸರ್, ತಮ್ಮ ಗಮನಕ್ಕೆ.
ದೆಹಲಿ ಪ್ರವಾಸ ಇರೋದು
ದಿನಾ ಹೋಗ್ತಾ ಇರ್ತೀನಿ ರೀ, ಕೆಲಸ ಇದ್ದಾಗೆಲ್ಲ ಹೋಗ್ತಾ ಇರ್ತೀನಿ.
ಹೈಕಮಾಂಡ್ ನಾಯಕರನ್ನು ಭೇಟಿ ಆದ
ಹೈಕಮಾಂಡ್ ನಾಯಕರು ಭೇಟಿ ಮಾಡಕ್ ಹೋಗ್ತೀನಿ, ನಿಮ್ಮನ್ನು ಭೇಟಿ ಮಾಡಕ್ ಹೋಗ್ತೀನಿ, ರೆಸ್ಟ್ ತಗೊಳಕ್ಕೂ ಹೋಗ್ತೀನಿ, ಶಾಪಿಂಗು ಹೋಗ್ತೀನಿ, ಕೋರ್ಟ್ ಕೇಸ್ಗೂ ಹೋಗ್ತೀನಿ, ಎಲ್ಲರಿಗೂ ಭೇಟಿ ಮಾಡಕ್ ಹೋಗ್ತೀನಿ.
ಕೋರ್ಟ್ ಕೇಸಸ್.
ಸರ್, ಈ ಹಿಂದೆ ನೀವು ಬ್ಯಾನರ್ಸ್ ಫ್ಲೆಕ್ಸಸ್ ಹಾಕಿದಾಗ ನಿಮ್ ಪಾರ್ಟಿ ವರ್ಕರ್ಸ್ ಹಾಕಿದ್ರು ರಿಮೂವ್ ಮಾಡ್ಬೇಕಂತ ಹೇಳಿದ್ರು.
ಎಲ್ಲಾನು ಕಿತ್ತಾಕ್ಸ್ಬೇಕು, ಈಗೂ ಕಿತ್ತಾಕ್ಸಕ್ ಹೇಳಿದ್ದೀನಿ ನಾನು.
ಬಟ್ ಈಗ ನೀವು ವಾಕ್ ಮಾಡಿದ 6 ವೀಕ್ಸ್ ಅಲ್ಲೂ ಹಾಕಿರೋ ಬ್ಯಾನರ್ಸ್ ಎಲ್ಲ ಹಂಗೆ ಇದೆ ಪ್ರಮೋಷನ್ಸ್ಗೆ.
ಅಲ್ಲ, ಅದು ಗೌರ್ಮೆಂಟ್ ಹಾಕಿರೋದು, ಗೌರ್ಮೆಂಟ್ ಪ್ರಮೋಷನ್. ಗೌರ್ಮೆಂಟ್ ನಾವು ಜನ ತಿಳಿಸ್ಬೇಕಲ್ಲ.
ಹಾ.
ಪ್ರೈವೇಟ್ಗೆಲ್ಲ ಈಗ ಹೊಸ ಕಾರ್ಪೊರೇಷನ್ ಆಗಿದೆ, ಎಲ್ಲರೂ ಆಕ್ಷನ್ ತಗೋತಾರೆ, ಎಲ್ಲರ ಮೇಲೂ ಕೇಸ್ ರಿಜಿಸ್ಟರ್ ಮಾಡ್ತಾರೆ. ಈಗ ಫಸ್ಟ್ ರಿಜ್ವಾನ್ ಮೇಲೂ ಹಾಕ್ತಾರೆ, ಇವ್ರ ಮೇಲೂ ಹಾಕ್ತಾರೆ, ಈಗ ಫಸ್ಟ್ ಹ್ಯಾರಿಸ್ ಮೇಲೂ.
ಸರ್, ರೆಡ್ ಲೈನ್ ಮೆಟ್ರೋಗೆ ಲಾಸ್ಟ್ ಟೈಮ್ ಸೆಂಟ್ರಲ್ ಗೌರ್ಮೆಂಟ್ ಪರ್ಮಿಷನ್ ಕೊಟ್ಟಿರಲಿಲ್ಲ. ಈಗ ಮತ್ತೆ DPR ready ಮಾಡಿದ್ದಾರೆ BMRCL ಇಂದ.
ನೋಡಪ್ಪ, ನಾವು ಜನರಿಗೆ ಆದಷ್ಟು ಮೆಟ್ರೋ ಜಾಸ್ತಿ ಮಾಡಬೇಕು. ಮೆಟ್ರೋ ಏನೇ ಮುಂದಕ್ಕೆ ಮಾಡಿದ್ರು ಡಬಲ್ ಡೆಕ್ಕರ್ ಮಾಡಬೇಕು. ಅದಕ್ಕೆಲ್ಲ DPR ready ಮಾಡ್ತಾ ಇದೀವಿ. ಸೆಂಟ್ರಲ್ ಮಿನಿಸ್ಟರ್ 30 ತಾರೀಕಿಲ್ಲಿ ಕೆಲವು ವಿಚಾರಕ್ಕೆ ಬರ್ತಾ ಇದ್ದಾರೆ, ಅವ್ರ ಮುಂದೆನೂ ಪ್ರೆಸೆಂಟ್ ಮಾಡ್ತೀವಿ. ಪ್ರೈಮ್ ಮಿನಿಸ್ಟರ್ಗೂ ಹೋಗಿ ತಿಳಿಸ್ತೀವಿ. ಸದ್ಯ ಅವರೇನು ದುಡ್ಡು ಕೊಡ್ತಾ ಇಲ್ಲ, ಬರೀ 13-14% ಮಾತ್ರ ದುಡ್ಡು ಕೊಡ್ತಾ ಇದ್ದಾರೆ, ಮಿಕ್ಕಿದೆಲ್ಲ ನಮ್ದೇ ದುಡ್ಡು. ನಾವು ಆದ್ರೂ ಕೂಡ ನಮ್ ಡ್ಯೂಟಿ ಅದು, ನಮ್ ಕೆಲಸ ನಾವು ಮಾಡ್ತೀವಿ.
ಸರ್, ಉದ್ಯಮಿಗಳ ಜೊತೆ ನಿನ್ನೆ ಮೀಟಿಂಗ್ ಮಾಡಿದ್ರಿ ಸರ್,
ಡಿನ್ನರ್ ಮೀಟಿಂಗ್ ಅಲ್ಲಿ ಚರ್ಚೆ ಆಯ್ತು.
Yes, I met Mohan Das Pai, Kiran Mazumdar, ಇನ್ನು ಯಾರು ಕೆಲವನ್ನೆಲ್ಲ ಹತ್ರ ಮಾತಾಡಿದ್ದೀನಿ. ಅದನ್ನ ನಾನು ತಿಳಿಸ್ತೀನಿ ಬಿಡಿ. ಹಾಗೆ ಅವ್ರ ಒಪಿನಿಯನ್ ಕೇಳಬೇಕಲ್ಲ. ಹಂಗಂತ ಅವ್ರು ನಮ್ಮನ್ನ ಕ್ರಿಟಿಸೈಸ್ ಮಾಡೋದು ಅಂತ ಅವ್ರು ಬಿಡಕ್ಕಾಗಲ್ಲ. They are Bengaluru, ಅವ್ರು they are interested in Bengaluru. ಅವ್ರಿಗೆ ಹೇಳ್ತಾ ಇದ್ದೀನಿ, ನಿಮ್ಮ ಸಿಟಿ ಇದು, don't hurt your city. ಅವರು ಕೆಲವು ಸಜೆಷನ್ ಕೊಟ್ಟಿದ್ದಾರೆ, ಒಳ್ಳೊಳ್ಳೆ ಸಜೆಷನ್ ಕೊಟ್ಟಿದ್ದಾರೆ. I don't tell, but ಅವ್ರಿಗೆ ಪ್ರಾಬ್ಲಮ್ ಎಷ್ಟು ಡೆಮೊಕ್ರೆಟಿಕ್ ಸೆಟಪ್ ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ, ಬ್ಯೂರೋಕ್ರೆಟಿಕ್ ಸೆಟಪ್ ಇಟ್ಕೊಂಡು ಮಾಡ್ಬೇಕಾದ್ರೆ ಬಹಳ ವಿಚಾರಗಳಿದೆ. ಹೆಂಗೆ ನಿಮ್ಮ ಕಂಪ್ನಿಗಳಲ್ಲಿ ಇಂಡಿವಿಜುವಲ್ ಕಂಪ್ನಿ ಏನ್ ಬೇಕಾದ್ರೂ ಮಾಡ್ಬೋದು. ಸರ್ಕಾರ ಮಾಡ್ಬೇಕಾದ್ರೆ ಬ್ಯೂರೋಕ್ರಸಿ ಬಹಳ ಕಾನೂನು ಚೌಕಟ್ಟುಗಳಿದೆ. ಆ ಕೆಲಸ ಮಾಡಬೇಕು. ಅವ್ರನ್ನೂ ಕೆಲವು ಇನ್ವಾಲ್ವ್ ಮಾಡ್ಕೊಂಡಿದ್ದೀನಿ ಕೆಲವು ಕಮಿಟಿಗೆ. ನಮ್ಮ ಏನ್ ಮೇಜರ್ ಕಮಿಟಿ ಇದೆಯಲ್ಲ, ಅವ್ರ ಸಜೆಷನ್ ಕೂಡ ತೆಗೆದುಕೊಳ್ಳಕ್ಕೆ ರೆಡಿ ಇದ್ದೀವಿ. ಹಿಂದೆ ಕೂಡ ಬೇಕಾದಷ್ಟು ಕಮಿಟಿಗಳಿತ್ತು. ರಾತ್ರಿ ಮಾತಾಡಿದ್ ನಿಜ. ಏನ್ ಅವರು ಯಾರ ಏನ್ ಮಾಡ್ತೀರಿ ಹಂಗಂತ ನಾನು ಬೆಂಗಳೂರು ನಾಗರಿಕರವರು, tax payers, we are respect them, will respect, but I am telling them don't hurt, be suggestion ಕೊಡಿ ಅಂತ ಹೇಳಿದ್ವಿ. They have agreed. They are all my sisters and brothers.
Sir,
So what is English?